ನಿಮ್ಮ ಮಕ್ಕಳು ಪಿಯುಸಿ ಸೈನ್ಸ್ ವಿಭಾಗದಲ್ಲಿ ಅತ್ಯುತ್ತಮ ಅಂಕ ಗಳಿಸಬೇಕೆ? ನೀಟ್ ಸಿಇಟಿಯಲ್ಲೂ ಮಿಂಚಿ ಸರ್ಕಾರಿ ಕೋಟದ ಸೀಟ್ ಗಿಟ್ಟಿಸಿಕೊಳ್ಳಬೇಕೆ? ಬಾಲಕರಿಗೆ ಬಾಲಕಿಯರಿಗೆ ಪ್ರತ್ಯೇಕ ಕ್ಯಾಂಪಸ್ ಬೇಕೆ? ಇಷ್ಟೆಲ್ಲ ಬೇಕುಗಳಿಗೆ ಒನ್ ಸ್ಟಾಪ್ ಸೊಲ್ಯೂಷನ್ davanagere ಶ್ರೀಮತಿ ಪುಷ್ಪ ಶಾಮನೂರು ಮಹಾಲಿಂಗಪ್ಪ PU college. ಹಾಗಿದ್ರೆ ಈ ಕಾಲೇಜಿನ ವಿಶೇಷ ಏನು, ಏನೆಲ್ಲ ಸೌಲಭ್ಯ ಸಿಗುತ್ತೆ ಅಂತೀರಾ? ಇಲ್ಲಿದೆ ನೋಡಿ.
ಶ್ರೀಮತಿ ಪುಷ್ಪಾ ಶಾಮನೂರು ಮಹಾಲಿಂಗಪ್ಪ ಶಿಕ್ಷಣ ಸಂಸ್ಥೆ 23 ವರ್ಷಗಳಿಂದ davanagere ಜಿಲ್ಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ನೀಡುತ್ತಾ ಬಂದಿದೆ. ಇಇಇ ಎಂಬ 3 ಇಗಳನ್ನು ಗುರಿಯಾಗಿಟ್ಟುಕೊಂಡು ಶಿಕ್ಷಣ ಕೊಡುತ್ತಿರುವ ಈ ಸಂಸ್ಥೆ ಲಕ್ಷಾಂತರ ಸಮರ್ಥ ವಿದ್ಯಾರ್ಥಿಗಳನ್ನ ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದೆ. ಈ 3 ಇ ಅಂದ್ರೆ ಏನು ಅಂತ ಯೋಚಿಸ್ತಾ ಇದ್ದೀರಾ? ಎಜುಕೇಟ್, ಎನ್ಕರೇಜ್, ಎಂಪವರ್ ಸಿದ್ಧಾಂತವನ್ನ ಪ್ರತಿಪಾದಿಸುತ್ತಾ ಈ ಶಿಕ್ಷಣ ಸಂಸ್ಥೆ ಕಾರ್ಯನಿರ್ವಹಿಸುತ್ತಿದೆ. davanagere ನಗರದ ಸ್ವಾಮಿ ವಿವೇಕಾನಂದ ಬಡಾವಣೆಯ ಫಸ್ಟ್ ಮೇನ್ನಲ್ಲಿ ವಿಶಾಲವಾದ ಜಾಗದಲ್ಲಿರುವ ಶ್ರೀಮತಿ ಪುಷ್ಪಾ ಮಹಾಲಿಂಗಪ್ಪ ವಿದ್ಯಾಸಂಸ್ಥೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ವರದಾನವಾಗಿದೆ.
ನನ್ನ ಹೆಸರು ನಂದೀಶ್ ವಿ ಅಂತ. ನಾನು ಹೊಸದುರ್ಗದಂಥ ಹಳ್ಳಿ, ಹೊಸದುರ್ಗದ ಹತ್ರ ಇರುವಂಥ ಹಳ್ಳಿಯಿಂದ ಬಂದಿದ್ದೇನೆ. ಇಲ್ಲಿಂದ ಫಸ್ಟ್ ಇಯರ್ಗೆ ಇಲ್ಲಿ ಜಾಯ್ನ್ ಆಗಿದೆ. ಇಲ್ಲಿ ಚೆನ್ನಾಗಿ ಕಾಲೇಜಲ್ಲಿ ಎಲ್ಲ ಟೀಚರ್ಸು ಮೋಟಿವೇಟು ಮತ್ತು ಚೆನ್ನಾಗೇ ಕ್ಲಾಸ್ ಮಾಡ್ತಾರೆ. ಅಕಾಡೆಮಿಕ್ಸ್ ಜೊತೆಗೆ ನಮಗೆ ಹೊಸ ಹೊಸ ಕಾನ್ಸೆಪ್ಟ್ಗಳ್ನ ಹೇಳ್ಕೊಡ್ತಾರೆ. ಮತ್ತು ಫಸ್ಟ್ ಇದು ಅಕಾಡೆಮಿಕ್ಸು ಮತ್ತು ನೀಟು, CET, JEE ಇವು ಮೂರನ್ನು ಚೆನ್ನಾಗೇ ಟೀಚ್ ಮಾಡ್ತಾರೆ. ಏನೇ ಅರ್ಥ ಆಗಲಿಲ್ಲ ಅಂದರೂ ಡೌಟ್ಸ್ಗಳು ಕ್ಲಿಯರ್ ಮಾಡ್ತಾರೆ. ಮತ್ತು ಸಾಯಂಕಾಲ ಟೈಮು ಸ್ಟಡಿ ಅವರ್ಸ್ ಇರುತ್ತೆ. ಸ್ಟಡಿ ಅವರ್ಸಲ್ಲಿ ಪಿನ್ ಟು ಪಿನ್ ನಮಗೆ ತಿಳಿದಿದ್ದು ಗೊತ್ತಾಗ್ಲಿಲ್ಲದನ್ನು ಹೇಳಿಸ್ಕೋಬೋದು. ಅಪ್ ಟು 9 ಓ ಕ್ಲಾಕ್ ತನಕ ಚೆನ್ನಾಗಿರುತ್ತೆ. ನೆಕ್ಸ್ಟು ಹಾಸ್ಟೆಲ್ ಬಂದರೆ ಹಾಸ್ಟೆಲಲ್ಲಿ ಬೆಡ್ಸು ಮತ್ತು ಫುಡ್ಡು ಚೆನ್ನಾಗಿದೆ. ನೆಕ್ಸ್ಟು ಅಟ್ಯಾಚ್ಮೆಂಟ್ ಬಾತ್ರೂಮ್ಸ್ಗಳಿದ್ದಾವೆ, ಎಲ್ಲ ಚೆನ್ನಾಗಿದೆ.
ನನ್ನ ಹೆಸರು ಸುಶಾಂತ್ ಆಚಾರ್ VP ಅಂತ. ನಾನು ಬಂದಿರೋದು ಖಾನಾವಸಹಳ್ಳಿಯಿಂದ. ಇಲ್ಲಿ ನಾನು ಫಸ್ಟ್ ಇಯರ್ಗೆ ಬಂದಿದ್ದೆ. ಫಸ್ಟ್ ಇಯರಿಂದನೂ ಇಲ್ಲಿ ಹಂಗೆ ಥಿಯರಿ, ಕಾಂಪಿಟೇಟಿವ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಆಮೇಲೆ ಎಲ್ಲ ಲೆಕ್ಚರ್ಸ್ಗಳು ಚೆನ್ನಾಗಿದ್ದಾರೆ. ಆಮೇಲೆ ಸಾಯಂಕಾಲ ಸ್ಟಡಿ ಅವರ್ಗಳು ಇರ್ತವೆ, ಅದರಲ್ಲಿ ಲೆಕ್ಚರ್ಸ್ಗಳೆಲ್ಲ ಬರ್ತಿರ್ತಾರೆ ಅವರು. ಮತ್ತು ನಾವೇನಾದರೂ ಡೌಟ್ ಏನಾದರೂ ಬೇಕಿತ್ತಂದರೆ ಸ್ಟಡಿ ಅವರ್ನಲ್ಲಿ ಕೇಳಿದರೆ ಅವರು ಹೇಳ್ತಾರೆ. ನೆಕ್ಸ್ಟ್ ಮತ್ತು ಹಾಸ್ಟೆಲ್ಗಳು ಎಲ್ಲ ಚೆನ್ನಾಗಿದ್ದಾವೆ. ಫುಡ್ಡು ಕೂಡ ಚೆನ್ನಾಗಿದೆ. ರೂಮ್ ಫೆಸಿಲಿಟೀಸ್ ಕೂಡ ಚೆನ್ನಾಗಿದ್ದಾವೆ ಸರ್.
ನನ್ನ ಹೆಸರು ಭುವನ್. ನಾನು ಕಾನೋಸಳ್ಳಿಯಿಂದ ಬಂದಿದ್ದೆ. ಫಸ್ಟ್ ಇಯರ್ಗೆ ಜಾಯ್ನ್ ಆಗಿದ್ದೆ. ಇಲ್ಲಿ ಕ್ಲಾಸಸ್ ಎಲ್ಲ ಚೆನ್ನಾಗಿ ನಡೀತಿದೆ. ಮಾರ್ನಿಂಗ್ 6:30ಯಿಂದ ಸ್ಟಾರ್ಟ್ ಆಗುತ್ತೆ ಕ್ಲಾಸಸ್, 3:30 ಎಂಡ್ ಆಗುತ್ತೆ. ಮತ್ತು 5ಇಂದ 9 ಸ್ಟಡಿ ಅವರ್ಸ್ ಇರುತ್ತೆ. ಇಲ್ಲಿ ಊಟ ಎಲ್ಲ ಚೆನ್ನಾಗಿದೆ ಮತ್ತು ಫ್ಯಾಕಲ್ಟೀಸ್ ಎಲ್ಲ ಚೆನ್ನಾಗಿದ್ದಾರೆ. PU ಜೊತೆಗೆ NEET, JEE, CET coaching ಕೊಡ್ತಾರೆ. ಅಷ್ಟೇ ಹಾಸ್ಟೆಲ್ ಎಲ್ಲ ಚೆನ್ನಾಗಿದೆ ಮತ್ತು ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದ್ದಾವೆ. ಎಲ್ಲ ಚೆನ್ನಾಗಿ ನೋಡ್ಕೊತಾರೆ.
ನನ್ನ ಹೆಸರು ಸೃಜನ್ ಅಂತ. ನಾನು ಇಲ್ಲಿ ಫಸ್ಟ್ ಇಯರ್ಗೆ ಜಾಯ್ನ್ ಆಗಿದ್ದೆ. ಇಲ್ಲಿ ಒಳ್ಳೆ ಟೀಚಿಂಗ್ ಇದೆ ಮತ್ತು physics, chemistry, maths, PCM, JEE, NEET ತುಂಬ ಒಳ್ಳೆ ಕೋಚಿಂಗ್ ಕೊಡ್ತಾರೆ. ಮತ್ತು ಅದ್ರ ಜೊತೆ PU syllabus ಚೆನ್ನಾಗಿ ಹೇಳ್ಕೊಡ್ತಾರೆ ಮತ್ತು ಹಾಸ್ಟೆಲ್ ಫೆಸಿಲಿಟಿ ತುಂಬ ಒಳ್ಳೆಯದಾಗಿದೆ ಮತ್ತು ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಫ್ಯಾಕಲ್ಟೀಸ್ ಇದ್ದಾರೆ. ಎಸ್ಪೆಷಲಿ ಫಿಸಿಕ್ಸ್ ತುಂಬ ಚೆನ್ನಾಗಿದೆ ಮತ್ತು ಹಾಸ್ಟೆಲ್ ಫೆಸಿಲಿಟಿಯೂ ತುಂಬ ಚೆನ್ನಾಗಿದೆ, ಊಟನೂ ಕರೆಕ್ಟಾಗಿದೆ.
ನನ್ನ ಹೆಸರು ಶೋಯಬ್ ಅಂತ. ನಾನು ಇಲ್ಲೇ ಜಗಳೂರಿಂದ. ನಾನು ಫಸ್ಟ್ ಇಯರಿಂದ ಜಾಯ್ನ್ ಆಗಿದ್ದೀನಿ. ಇವಾಗ ಇಲ್ಲೇ 24x7 educational support ಇದೆ. ಮತ್ತು PUC ಜೊತೆ ನೀಟ್, JEE ಮತ್ತು KCET entrance exam coaching ಕೊಡ್ತಾರೆ. ಮತ್ತು ನಾವು ಎಕ್ಸಾಮ್ ಆದಮೇಲೆ ನಾವು ಎಲ್ಲಿ ಎರರ್ ಇದ್ದೀವಿ ಅಂತ ಸೆಲ್ಫ್ ಕೇರ್ ತಗೊಂತಾರೆ. ಮತ್ತು ಹಾಸ್ಟೆಲ್ ವಿಚಾರದಲ್ಲಿ ಬಂದರೆ ಹಾಸ್ಟೆಲಲ್ಲಿ ಕೂಡ ಕಂಪ್ಲೀಟ್ ಸಪೋರ್ಟ್ ಇದೆ. ಮತ್ತು ಫುಡ್ ಫೆಸಿಲಿಟೀಸ್ ಬಂದಾಗ ಏನೂ ಕಂಪ್ಲೇಂಟ್ ಇಲ್ಲ. ಫುಡ್ ಫೆಸಿಲಿಟೀಸ್ ಕೂಡ ಚೆನ್ನಾಗಿದೆ.
Hello everyone, my name is Preetham. I am the student of SPSM PU College. As I reached this college, I thought that I would complete my MBBS soon, and my aim to become a doctor would successfully complete from this college. As I write exams here, I feel that my marks are increasing, and the faculty members here and the other and our guide all support us.
Shrimati Pushpa Mahalingappa ವಿದ್ಯಾಸಂಸ್ಥೆ ಪಿಯು ಸೈನ್ಸ್ ವಿಭಾಗದಲ್ಲಿ ಅನರ್ಘ್ಯ ಸಾಧನೆ ಮಾಡಿದೆ. ವಿದ್ಯಾರ್ಥಿಗಳಿಗೆ ಅಕಾಡೆಮಿಕ್ ಸಬ್ಜೆಕ್ಟ್ಸ್ ಜೊತೆಗೆ ನೀಟ್ಗೂ ತರಬೇತಿ ನೀಡುತ್ತಿದ್ದಾರೆ. ಈ ಕಾಲೇಜಿನ ವಿದ್ಯಾರ್ಥಿಗಳು ಅಕಾಡೆಮಿಕ್ ಇಯರ್ ಹಾಗೂ ನೀಟ್ನಲ್ಲೂ ಅಮೋಘ ಸಾಧನೆ ಮಾಡುತ್ತಿದ್ದಾರೆ. ಇಲ್ಲಿನ ಶಿಕ್ಷಣ, ವಸತಿ, ಆಹಾರ ಬಗ್ಗೆ ಹಾಲಿ ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ ನೀವೇ ಕೇಳಿ.
We have very good coaching here in this SPSM college, and we get NEET and JEE integrated coaching with CET too. And the NEET lecturers are very good and we understand them very easily and very nicely, and we get doubts solved very quickly so that we get cleared of our concepts. And we get to study hours too, so that we can clear our doubts and complete the concepts what we have left behind. So we get so nice coaching here. And every week we have NEET and JEE exams, and with that we have PU exams too, and PU board preparations are also going too well. So we get CET exams also in a week, so that we get over all exams and we write all exams well.
According to me, I think it is for me the best college in this region. But here the lecturers are very friendly, they solve our doubts immediately, and they are not like they are forcing us to think about it and force us to do this and that. They are very friendly with us. We have got excellent curriculum here, and it is not like we are just about to study here. There are even many events in the college, and I really enjoy it. And afterwards, even we have got after the regular classes study hours, and the study hours are really good. We have the absolute environment which we want to study and get our doubts clarified. There are senior lecturers with us who will clarify our doubts within an instant, and I feel it is really helpful for us.
According to me, because there are so many lecturers, senior lecturers who can handle our doubt with expertise and full problem solving mechanism. They are going to help us. And about the test is also they are conducting weekly tests, which are also quite good for our everyone in this college. So the tests are include like NEET, CET, and they also give the JEE training. And apart from that, they give the PUC training as equal to the NEET training also. And about the background is quite so great background, because I'm enjoying in this college. So that's what about the college.
ಮೋಸ್ಟ್ ಲೆಕ್ಚರ್ಸ್ ಎಲ್ಲ ಇದ್ದಾರೆ. ಅದರಿಂದ ನಿಮ್ಮ ಡೌಟ್ಸ್ ಎಲ್ಲ ಕ್ಲೀನಾಗಿ ಸಾಲ್ವ್ ಮಾಡ್ತಾರೆ ಮತ್ತೆಲ್ಲ ನಿಮಗೆಲ್ಲ ಅಂದರೆ ಫುಲ್ ಎಲ್ಲ ನೀಟಾಗಿ ಅರ್ಥ ಮಾಡಿಸ್ತಾರೆ. ಆಮೇಲೆ ನಿಮಗೆ 2 ಗಂಟೆ ಸ್ಟಡಿ ಅವರ್ಸ್ ಬೇರೆ ಇರುತ್ತೆ ಕಾಲೇಜಲ್ಲಿ. ಇವಾಗ ನೀವು ಹಂಗೆ ಸೆಕೆಂಡ್ PU ಹೋದಾಗ ಇನ್ನೂ ಜಾಸ್ತಿ ಸ್ಟಡಿ ಅವರ್ಸ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅದರಿಂದ ನೀವು ಜಾಸ್ತಿ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ಕೋಬೋದು ಮತ್ತು ನಿಮ್ಗೆ ಬೇಕಾದಷ್ಟು ಕ್ವಶನ್ಸ್ ಎಲ್ಲ ಕೇಳಿ ನಿಮ್ಮ ಡೌಟ್ಸ್ನ ಫುಲ್ ನೀಟಾಗಿ ಕ್ಲಿಯರ್ ಮಾಡ್ಕೋಬೋದು. ಮತ್ತು ಈ ಕಾಲೇಜ್ ಬಗ್ಗೆ ಹೇಳ್ಬೇಕಂದ್ರೆ ಫುಲ್ ನೈಟ್ಸ್ ಬ್ಯಾಕ್ಗ್ರೌಂಡ್ ಎಲ್ಲ ಇದೆ. ಮತ್ತು ಇದು ನಿಮಗೆ ಸ್ಪೋರ್ಟ್ಸ್ ಡೇ, ಫ್ರೆಷರ್ಸ್ ಡೇ ಎಲ್ಲ ಇವೆಂಟ್ ಎಂಟರ್ಟೈನ್ಮೆಂಟ್ ಎಲ್ಲ ಕೊಡ್ತಾರೆ. ಮತ್ತು ನಿಮಗೆ ಬೋರ್ ಫೀಲ್ ಮಾಡಿಸಲ್ಲ.
Hello everyone, I am Nikhil, SPSM from Davanagere. I am currently studying in second year, and the faculty here in the college are very good. They explain the concepts so better way, and they help us to teach the techniques. They think it is the easiest way to do, and they explain the concepts so easier way. We cannot we can know the things very easier.
ಇದ್ದೀನಿ. ಈ ಕಾಲೇಜಲ್ಲಿ ಚೆನ್ನಾಗಿ ಟೀಚಿಂಗ್ ಇದೆ, ಎಜುಕೇಷನ್ ಚೆನ್ನಾಗಿ ಕೊಡ್ತಾರೆ, ಟೀಚರ್ಸ್ ಎಲ್ಲ ಚೆನ್ನಾಗಿದ್ದಾರೆ, ಸೀನಿಯರ್ ಲೆಕ್ಚರ್ಸ್ ಇದ್ದಾರೆ, ಅವರೆಲ್ಲ ಡೌಟ್ಸ್ ಕ್ಲಿಯರ್ ಮಾಡ್ತಾರೆ. ಭಾಳ ಎಕ್ಸ್ಪೀರಿಯನ್ಸ್ಡ್ ಲೆಕ್ಚರ್ಸ್ ಇದ್ದಾರೆ ನಮಗೆ. ಗುಡ್ ಮ್ಯಾನ್ಯಲ್ಸ್ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಕ್ವಶನ್ಸ್ ಸಾಲ್ವ್ ಮಾಡ್ಬೋದು. ಎರಡೆರಡು ಸ್ಟಡಿ ಅವರ್ ಇರುತ್ತೆ ಡೈಲಿ. ನಾನು ಕುಮಾರಪಟ್ನಮಿಂದ ಬರೋದು. ಇಲ್ಲಿ ಬಸ್ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ. ಲ್ಯಾಬು ತುಂಬ ಚೆನ್ನಾಗಿದೆ, ಎಲ್ಲ ಟೀಚರ್ಸು ಚೆನ್ನಾಗಿ ಹೇಳ್ಕೊಡ್ತಾರೆ. ಲ್ಯಾಬಲ್ಲೂ ಕೂಡ PUಗೂ ಚೆನ್ನಾಗಿ ಎಜುಕೇಷನ್ ಟೀಚ್ ಮಾಡ್ತಾರೆ ಹಾಗೂ ನೀಟ್ಗೂ ಚೆನ್ನಾಗಿ.
College and I am from Ranebennur. I should talk about this academics. Academics is so good in this college and you will be getting study hours to study, and seniors lecturers also are so supporting. They will be clarifying your doubts so earlier, and you will be getting time to get out of your doubts. And here the hostel food is so good. If you compare for other colleges in Davanagere, you will be getting so good food here.
College. This college is so good. You can choose this college for your second PU studies, because here you will get a very good faculties, a very good plan, schedule, and all whatever the schedule is kept, everything will be gone on in the same way. So you will get sufficient study hours to study, and the classes are so good. The faculty is so friendly and clears your doubt immediately. Whatever, even the minute doubt you get, you will be clarified immediately. So this college is so good. So you can choose this for your second PU studies. And even I am a hostelite, I am staying in hostelite. The hostelite facilities are so good. Yeah, the food is good, healthy, hygiene. And last year also we had a best rank. In NEET we got 607. It is a district second rank. So next year also we all try our best to give rank for our college. So thank you.
NEET, JEE ಮತ್ತು KSET oriented teaching ಸಿಗುತ್ತೆ. ಎಲ್ಲ ಫ್ಯಾಕಲ್ಟಿನೂ ನಮ್ಮ ಜೊತೆ ತುಂಬ ಫ್ರೆಂಡ್ಲಿಯಾಗಿರ್ತಾರೆ. ಯಾವುದೇ ಥರದ ಡೌಟ್ಸ್ ಬಂದರೂ ಕ್ಲಿಯರ್ ಮಾಡ್ತಾರೆ. ಚಿಕ್ಕ ಡೌಟ್ ಅಂತ ಹೇಳಲ್ಲ, ನಾವು ಒಂದು ಟಾಪಿಕ್ನ ಅರ್ಥ ಆಗಿಲ್ಲ ಅಂತ ಎಷ್ಟು ಸತಿ ಕೇಳಿದರೂ ಕೂಡ ಹೇಳ್ಕೊಡ್ತಾರೆ. ಸೀನಿಯರ್ ಮೋಸ್ಟ್ ಫ್ಯಾಕಲ್ಟೀಸ್ ಜೊತೆ JLs ಕೂಡ ಇರ್ತಾರೆ ನಮ್ಮ ಡೌಟ್ಸ್ನ ಕ್ಲಾರಿಫಿಕೇಷನ್ ಮಾಡೋಕ್ಕೆ. ಸ್ಟಡಿ ಅವರ್ಸ್ ಕೂಡ ತುಂಬ ಸಫಿಷಿಯೆಂಟಾಗೇ ಸಿಗ್ತಾ ಇದೆ. ನೀಟ್ ಬಗ್ಗೆ ಹೇಳೋದಾದರೆ, ಈ ಸತಿ ನಮ್ಮ ಸೀನಿಯರ್ಸಿನ ಸ್ಕೋರ್ 607 ಆಗಿದೆ ಆ್ಯಂಡ್ JEE 98.7 percentile ಆಗಿದೆ. ನಾವು ನಮ್ಮ ಕಡೆಯಿಂದನೂ ಚೆನ್ನಾಗಿ ಸ್ಕೋರ್ ಬರುತ್ತೆ ಅಂತ ನಾವು ಹೇಳ್ಬೋದು. ಯಾಕಂದರೆ ನಮಗೆ ಕೊಡ್ತಿರೋ ಕೋಚಿಂಗ್ ಅಷ್ಟು ಚೆನ್ನಾಗಿದೆ. ನಾನು ಮತ್ತು ಹಾಸ್ಟೆಲ್ ಬಗ್ಗೆ ಹೇಳೋದಾದರೆ, ನಾನು ಹಾಸ್ಟ್ಲೇಟ್, ಇಲ್ಲಿ ಹಾಸ್ಟೆಲಲ್ಲಿ ಇರೋದು. ಹಾಸ್ಟೆಲ್ ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ. ನಮಗೆ ಫುಡ್ ಕೂಡ ತುಂಬ ಕ್ಲೀನ್ ಆ್ಯಂಡ್ ಹೈಜಿನಿಕ್ ಆಗಿದೆ. ಹಾಸ್ಟೆಲ್ ರೂಮ್ಸ್ ಕೂಡ ತುಂಬ ಸ್ಪೇಷಿಯಸ್ ಆಗಿ, ಹೆಲ್ತಿ ಆಗಿರೋ ಥರ ಇದೆ.
ಎಕ್ಸಾಮ್ಸ್ ಕೂಡ ಕಂಡಕ್ಟ್ ಮಾಡ್ತಾರೆ. ಅದರಿಂದ ನಮಗೆ ತುಂಬಾ ಟೈಮ್ನ ಹೇಗೆ ಯುಟಿಲೈಸ್ ಮಾಡ್ಕೋಬೇಕು, 3 ಅವರ್ಸಲ್ಲಿ ನಾವು ಹೇಗೆ ಎಕ್ಸಾಮ್ನ ಅಟೆಂಡ್ ಮಾಡಬೇಕಂತನೂ ಕೂಡ ಗೊತ್ತಾಗುತ್ತೆ. ಎಷ್ಟು ಪ್ರಾಪರಾಗಿ ಓದಬೇಕು ಅಂತಲೂ ಕೂಡ ಗೊತ್ತಾಗುತ್ತೆ. ನಮಗೆ ಬರೋಂಥ ಮಾರ್ಕ್ಸಲ್ಲಿ ನಾವು ಎಷ್ಟು ತಪ್ಪು ಮಾಡಿದ್ದೀವಿ ಮತ್ತು ಎಷ್ಟು ನಮಗೆ ಕರೆಕ್ಟ್ ಆಗಿದೆ ಅಂತಲೂ ನಮ್ಗೆ ಗೊತ್ತಾಗುತ್ತೆ. ಯಾಕಂದರೆ ನಾವು ಮುಂದೆ ತಪ್ಪು ಮಾಡಬಾರ್ದು ಅದೇ ಥರದ್ದು ನೀಟ್ ಎಕ್ಸಾಮ್ಸಲ್ಲಿ ಅಂತ ಹೇಳ್ತೀವಿ. ಯಾಕಂದರೆ ಒಂದು ಕ್ವಶನ್ ತಪ್ಪಾಯ್ತು ಅಂತಂದರೆ 5 ಮಾರ್ಕಿಂಗ್ ಹೋಗುತ್ತೆ. ಸೊ ಅದಕ್ಕೆ ಇಲ್ಲಿ ತುಂಬ ಚೆನ್ನಾಗಿ ಲೆಕ್ಚರರ್ಸ್ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. Then coaching ತುಂಬ ಚೆನ್ನಾಗಿದೆ. ನಾನು ಹಾಸ್ಟೆಲೇಟ್, ತುಂಬ ಚೆನ್ನಾಗಿದೆ ಹಾಸ್ಟೆಲ್ ಕೂಡ. ಇಲ್ಲಿ ಫುಡ್ ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ.
ತುಂಬ ಚೆನ್ನಾಗಿದೆ. ನಮಗೆಲ್ಲ ಸ್ಟಡೀಸಲ್ಲಿ ಲೆಕ್ಚರ್ಸ್ ಎಲ್ಲ ತುಂಬ ಎಲ್ಪ್ಫುಲ್ ಆಗಿದ್ದಾರೆ. ಡೌಟ್ಸ್ ಎಲ್ಲ ನೀಟಾಗಿ ಕ್ಲಾರಿಫೈ ಮಾಡ್ತಾರೆ. Exams weekly weekly exams conduct ಮಾಡೋದ್ರಿಂದ ನಮಗೆ ತುಂಬ ಪ್ರಾಕ್ಟೀಸ್ ಸಿಗುತ್ತೆ ಫೈನಲ್ ಎಕ್ಸಾಮ್ಗೆ. ಮತ್ತು ಲ್ಯಾಬ್ಸ್ ಎಲ್ಲ ಚೆನ್ನಾಗಿ ಅಟೆಂಡ್ ಮಾಡಿಸ್ತಾರೆ. ಫೈನಲ್ ಎಕ್ಸಾಮ್ಸಿಗೆಲ್ಲ ಚೆನ್ನಾಗಿ ಪ್ರಿಪೇರ್ ಮಾಡ್ತಾರೆ. ಮತ್ತು ಹಾಸ್ಟೆಲ್ ಬಗ್ಗೆ ಹೇಳಬೇಕು ಅಂದರೆ, ನಾನು ಇರೋದು ಹಾಸ್ಟೆಲಲ್ಲಿ ತುಂಬ ಫುಡ್ ತುಂಬ ಹೈಜಿನಿಕ್ ಆಗಿರುತ್ತೆ ಆ್ಯಂಡ್ ಹೆಲ್ತಿಯಾಗಿರುತ್ತೆ. ಪೇರೆಂಟ್ಸ್ ಎಲ್ಲ ತುಂಬ ನೆನಪಾಗಲ್ಲ, ಚೆನ್ನಾಗಿ ನೋಡ್ಕೊತಾರೆ, ಎಲ್ಲ ಎಲ್ಪ್ಫುಲ್ ಆಗಿದ್ದಾರೆ.
ನೀರು ಹಾಕ್ಬಿಟ್ಟು ಕಾಣ್ತದ ಫಸ್ಟಿಗೆ ನೀರು ಹಾಕೋದು, ನೀರು ಹಾಕಿ.
JEE ಓರಿಯೆಂಟಾಗಿ ಕೋಚಿಂಗ್ ಕೊಡ್ತಾರೆ. ಮತ್ತು ಇಲ್ಲಿ ನಮಗೆ ನೀಟನ್ನು ಹೇಗೆ 3 ಅವರ್ಸಲ್ಲಿ ಹೆಂಗೆ ಅಟೆಂಡ್ ಮಾಡಬೇಕು, ಮತ್ತು ಅದು ಅಟೆಂಡ್ ಮಾಡಾದಮೇಲೆ ಆ ಪೇಪರ್ನ ಖುದ್ದಾಗಿ ಸೀನಿಯರ್ಸ್ ಲೆಕ್ಚರ್ಸೇ ಬಂದು ಸಾಲ್ವ್ ಮಾಡಿಸಿ ನಮಗೆ ಡೌಟ್ಸ್ ಎಲ್ಲ ಕ್ಲಾರಿಫೈ ಮಾಡಿ ಹೋಗ್ತಾರೆ. ಮತ್ತು ಏನೇ ಒಂದು ಸಣ್ಣ ಮಿಸ್ಟೇಕ್ ಆದ್ರೂ ಹಿಂಗೆ ಮಾಡಬೇಡ್ರಿ, ಹಂಗೆ ಮಾಡಿರಿ, ಚೆನ್ನಾಗಿ ಬರುತ್ತೆ ನಿಮ್ಮ ಮಾರ್ಕ್ಸ್ ಅಂತೆಲ್ಲ ಹೇಳ್ತಾರೆ. ಮತ್ತು ನಾವಿಲ್ಲಿ ಒಂದು ಕ್ವಶನ್ ತಪ್ಪು ಮಾಡಿದ್ರೂ 5 ಮಾರ್ಕ್ಸ್ ಹೋಗೋ ಇದಿರುತ್ತೆ. 5 ಮಾರ್ಕ್ಸಲ್ಲಿ ನಮ್ದು ರ್ಯಾಂಕಿಂಗ್ ತುಂಬ ಹಿಂದೆ ಉಳಿದ್ಬಿಡುತ್ತೆ. ಅದಕ್ಕೆ ನಮಗೆ ಲೆಕ್ಚರ್ಸು ತುಂಬ ಸಪೋರ್ಟಿವ್ ಆಗಿದ್ದಾರೆ. ಇಲ್ಲಿ ಯಾವಾಗಲೇ ಹೋಗಿ ಕೇಳಿದ್ರೂ ಕೂಡ ಡೌಟ್ಸ್ನ ಚೆನ್ನಾಗಿ ಕ್ಲಿಯರ್ ಮಾಡ್ತಾರೆ. ಮತ್ತು ಈ ಸತಿ ನಮ್ಮ ಕಾಲೇಜಿಗೆ ಡಿಸ್ಟಿಕ್ ಸೆಕೆಂಡ್ ರ್ಯಾಂಕ್ 607 ರ್ಯಾಂಕಿಂಗ್ ಬಂದಿದೆ. ಮತ್ತು ನೆಕ್ಸ್ಟ್ ಟೈಮ್ ನಾವು ಆಲ್ ಇಂಡಿಯಾ ರ್ಯಾಂಕಿಂಗ್ ಪ್ರೊಡ್ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀವಿ. ನಾವು ತಂದೆ ತರ್ತೀವಿ ಅನ್ನೋ ನಮಗೆ ನಂಬಿಕೆ ಇದೆ. ಮತ್ತು ನಾನು ಹಾಸ್ಟೆಲಲ್ಲಿ ಇದ್ದೀನಿ. ಹಾಸ್ಟೆಲ್ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲರೂ ಕೂಡ ಚೆನ್ನಾಗಿ ಸಪೋರ್ಟಿವ್ ಆಗಿದ್ದಾರೆ ಹಾಸ್ಟೆಲ್ನಲ್ಲಿ, ವಾರ್ಡನ್ ಸಮೇತ. ಮತ್ತು ಏನೇ ಒಂದು ಪ್ರಾಬ್ಲಮ್ ಬಂದ್ರೂ ಸತ ನಮಗೆ ಇಂಥದ್ದಿಲ್ಲ ಬೇಕಂದ್ರೂ ಸಡನ್ನಾಗಿ ಕೂಡ ಪ್ರೊವೈಡ್ ಮಾಡ್ತಾರೆ ನಮಗೆ. ಯಾರು ಕೂಡ ಇಲ್ಲಿ ಬೈಯೋದು ಏನೂ ಇಲ್ಲ. ಮತ್ತು ನಾವು ಬೆಳಗ್ಗೆ 6ರಿಂದ ನಮಗೆ ಆಟ ಆಡ್ಬೇಕಂದ್ರೂ ಗ್ರೌಂಡಿಗೆ ಹೋಗಿ ಬಂದು ಫ್ರೆಶಪ್ ಆಗಿ ಆಮೇಲೆ ಊಟ ತಿಂಡಿಗೆ ಹೋಗ್ಬಿಟ್ಟು ಮತ್ತೆ ಕಾಲೇಜ್ ಸ್ಟಡಿ ಸ್ಟಾರ್ಟ್ ಮಾಡ್ಬೋದು. ಮತ್ತು ನೈಟ್ ನಮಗೆ ಏನೇ ಡೌಟ್ಸ್ ಬಂದ್ರೂ ಕೂಡ JLs ಕೂಡ ಇರ್ತಾರೆ ಇಲ್ಲಿ. ನಮಗೆ ಬೇಕಾದಾಗೆಲ್ಲ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ಕೋಬೋದು. ಸೊ ಇಲ್ಲಿ ಚೆನ್ನಾಗಿದೆ, ನೀವು ಕೂಡ ಬಂದು ಜಾಯ್ನ್ ಆಗ್ಬೋದು, ಚೆನ್ನಾಗಿ ಕೋಚಿಂಗ್ ಸಿಗುತ್ತೆ ಇಲ್ಲಿ.
Malingappa, and here management is really very supportive, always available. Anything you need, they're always available for you. And the coaching is also extremely very good. The senior lecturers all help us remain focused on our aims. And lastly, I would thank this college for everything. I would really suggest you this college. Thank you.
Davanagere ನಗರದ ಸ್ವಾಮಿ ವಿವೇಕಾನಂದ ಬಡಾವಣೆಯಲ್ಲಿ ಮೇನ್ ಕ್ಯಾಂಪಸ್ ಇದ್ದು, ಹಳೆ ಬಾತಿ ರಾಷ್ಟ್ರೀಯ ಹೆದ್ದಾರಿ 48ರ ಪಕ್ಕದಲ್ಲಿ ಬಾಲಕರ ಪಿಯು ಸೈನ್ಸ್ ಕಾಲೇಜ್ ಹಾಗೂ ನೀಟ್ ಲಾಂಗ್ ಟರ್ಮ್ ತರಬೇತಿ ನೀಡಲಾಗುತ್ತಿದೆ. ಸುಸಜ್ಜಿತವಾದ ಕೊಠಡಿ, ಆಟದ ಮೈದಾನ, ಲ್ಯಾಬ್, ಸ್ವಿಮ್ಮಿಂಗ್ ಪೂಲ್ ಸೇರಿದಂತೆ ಉತ್ತಮ ಶಿಕ್ಷಣಕ್ಕೆ ಅತ್ಯುತ್ತಮ ವಾತಾವರಣವಿದೆ. ಈ ಕ್ಯಾಂಪ್ನಲ್ಲಿ ನೀಟ್ ಲಾಂಗ್ ಟರ್ಮ್ ತರಬೇತಿ ತೆಗೆದುಕೊಂಡ ಬಹುತೇಕ ವಿದ್ಯಾರ್ಥಿಗಳು ಸರ್ಕಾರಿ ಕೋಟಾದಡಿ ಮೆಡಿಕಲ್ ಸೀಟ್ ಗಿಟ್ಟಿಸಿಕೊಂಡಿದ್ದಾರೆ. 2025ರ ನೀಟ್ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿದ ಲಾಂಗ್ ಟರ್ಮ್ ವಿದ್ಯಾರ್ಥಿಗಳು ಇಲ್ಲಿನ ಕೋಚಿಂಗ್ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ.
ಫ್ರೆಷರ್ ಆಗಿದ್ದಕ್ಕೆ ಮೇನ್ ಕಾರಣ ಇದು ನೀಟ್ ಎಕ್ಸಾಮ್ ಕ್ಲಿಯರ್ ಆಗೋಕ್ಕೆ ನಮ್ಮ ಕಾಲೇಜ್ ಲೆಕ್ಚರರ್ಸ್ ಮತ್ತು ಫ್ಯಾಕಲ್ಟಿ. ನಮ್ಮ ಲೆಕ್ಚರರ್ಸು ವಾರ ವಾರ ಎಕ್ಸಾಮ್ ಇಟ್ಟಾಗೂ ನಮ್ಮ ಸ್ಕೋರ್ ಎಷ್ಟೆಷ್ಟು ಬಂದಿದ್ದನ್ನೆಲ್ಲ ಅನಲೈಸ್ ಮಾಡುತ್ತಾ ನಮಗೆ ಯಾವ ಥರ ಓದಬೇಕು, ನಮ್ಮ ಸ್ಟಡಿ ಹೆಂಗೆ ಇಂಪ್ರೂವ್ ಮಾಡ್ಬೋದು ಅಂತೆಲ್ಲ ಹೇಳ್ಕೊಟ್ಟಿದ್ರು. ಆಮೇಲೆ ಸ್ಟಡಿ ಅವರ್ಸ್ ತುಂಬ ಚೆನ್ನಾಗಿ ಕಂಡಕ್ಟ್ ಮಾಡಿದರು. ನಾ 5 to 9 study ಮಾಡಿ ಆಮೇಲೆ ಮತ್ತೆ ನಾವು ಎಕ್ಸ್ಟ್ರಾ ಸ್ಟಡಿ ಮಾಡ್ಬೇಕಂದ್ರೆ ನಮಗೆ ಆಪರ್ಚುನಿಟಿ ಕೊಟ್ಟರು. ಆಮೇಲೆ ಸಪ್ರೇಟ್ ಕ್ಲಾಸ್ ರೂಮೆಲ್ಲ ಅರೇಂಜ್ ಮಾಡಿ ನಮಗೆ ಓದೋಕ್ಕೆಲ್ಲ ತುಂಬ ಹೆಲ್ಪ್ ಮಾಡಿದ್ರು ಸರ್. 5 to 9 study ಮಾಡ್ತಿದ್ವಿ ಸರ್. ಮತ್ತು ಆಮೇಲೆ 9:30 ಅಂತ ಮತ್ತೆ 12 ಓ ಕ್ಲಾಕ್ ಮಟ್ಟ ಓದಿ ಮಕ್ಕೊಂತಿದ್ವಿ ಸರ್. ಮತ್ತು ಬೆಳಗ್ಗೆ 6:30 ಕ್ಲಾಸ್ ಇತ್ತಲ್ಲ, ಅದಕ್ಕೆ ಲಘು ಮಲಗ್ತಿದ್ವಿ ಸರ್. ಸರ್, ಫಿಸಿಕ್ಸ್ ಸರ್ ಎಲ್ಲ ಫಾರ್ಮುಲಾಸ್ ಎಲ್ಲ ನಾವು ಶಾರ್ಟ್ ವೇಯಲ್ಲಿ ಹೆಂಗೆ ನೆನ್ಪಿಟ್ಕೋಬೇಕೆಲ್ಲ ನಮಗೆ ಹೆಲ್ಪ್ ಮಾಡಿದ್ರು ಸರ್, ಹೆಂಗೆ ನೆನ್ಪಿಡ್ಬೇಕು. ಆಮೇಲೆ ಬಯಾಲಜಿಯಲ್ಲಿ ಸರ್ಗಳೆಲ್ಲ ಡೈಗ್ರಾಮ್ಸ್ ಅವರೇ ಬೋರ್ಡ್ ಮೇಲೆ ಅವರೇ ಬಿಡಿಸಿ ನಾವು ಹೆಂಗೆ ಡ್ರಾ ಮಾಡಬೇಕು ಬೋರ್ಡ್ ಎಕ್ಸಾಮ್ನಲ್ಲಿ ಮತ್ತು ಹೆಂಗೆ ಅವ್ನ ನೇಮ್ಸ್ ನೀಟಿಗೆ ಲೈನ್ ಬೈ ಲೈನ್ ಹೆಂಗೆ ರಿಮೆಂಬರ್ ಎಲ್ಲ ಹೇಳ್ಕೊಟ್ರು ಸರ್. ಅಂದರೆ ಕಾಲೇಜಲ್ಲೇ ಹೇಳಿದ್ರು ಸರ್ ನಮಗೆ, ಫಸ್ಟ್ ನೀವು ನೀಟ್ ಯಾವುದೇ ಎಕ್ಸಾಮ್ ಬರೆಯೋ ಮುಂದೆ ಬಯಾಲಜಿ ಅಂತಲೇ ಅಟೆಂಡ್ ಮಾಡಿ, ವೀಕ್ಲಿ ಎಕ್ಸಾಮ್ ಇದ್ದರೂ ನಮಗೆ ಫಸ್ಟ್ ಬಯಾಲಜಿ ಅಟೆಂಡ್ ಮಾಡಿ, ಆಮೇಲೆ ಕೆಮಿಸ್ಟ್ರಿ, ಆಮೇಲೆ ಫಿಸಿಕ್ಸ್. ಅದೇ ಸ್ಟ್ರಾಟಜಿ ನಂಗೆ ತುಂಬ ಹೆಲ್ಪ್ ಆಯ್ತು ಸರ್ ಮೇನ್ ಎಕ್ಸಾಮ್ನಲ್ಲೂ.
ನಾನು ಪ್ರಾಪರಾಗಿ ರಾಣೆಬೆನ್ನೂರಲ್ಲಿ ಆಯುರ್ವೇದ ಪ್ರಾಕ್ಟೀಸ್ ಮಾಡ್ತಾಯಿದ್ದೇನೆ. ನನ್ನ ಮಗನ ಇಲ್ಲಿ ಧ್ರುವ ಕೆ ಕಡೆಮನೆ ಅಂತ ಇಲ್ಲೇ ಜಾಯಿನ್ ಮಾಡಿಸಿದ್ವಿ. ಇಲ್ಲಿ ಈ ಪುಷ್ಪ ಮಹಾಲಿಂಗಪ್ಪ ಇನ್ಸ್ಟಿಟ್ಯೂಟ್ನಲ್ಲಿ ಕ್ವಾಲಿಟಿ ಫ್ಯಾಕಲ್ಟಿ, ಆಮೇಲೆ ಫುಡ್ಡಿಂದಾಯಿತು, ಆಮೇಲೆ ಇಲ್ಲಿ ಹಾಸ್ಟ್ಲದ್ದಾಯಿತು, ಎಲ್ಲ ಕ್ವಾಲಿಟಿ ಮ್ಯಾನೇಜ್ ಮಾಡಿದರು. ಅದ್ರ ಜೊತೆಗೆ ಏನಂದರೆ ವೀಕ್ಲಿ ಇವ್ರಿಗೆ ನೀಟದ್ದು ಟೆಸ್ಟ್ ಕಂಡಕ್ಟ್ ಮಾಡ್ತಾಯಿದ್ರು. ಟೆಸ್ಟ್ ಕಂಡಕ್ಟ್ ಮಾಡಿದಾಗ ಸ್ಕೋರ್ ಕಡಿಮೆ ಬಂದಾಗ ಇವ್ರಿಗೆ ಏನು ಮಾಡ್ತಿದ್ರು ಅಂದರೆ ಮೋಟಿವೇಟ್ ಮಾಡ್ತಾಯಿದ್ರು. ಸ್ಕೋರ್ ಯಾಕೆ ಕಡಿಮೆ ಬಂತು, ಆಮೇಲೆ ರೆಕ್ಟಿಫೈ ಮಾಡಿ ಅದನ್ನ ಸ್ಕೋರ್ ಕಡಿಮೆ ಆಗ್ಲಿಲ್ದಂಗೆ ಇವರು ಕಾನ್ಸ್ಟೆಂಟಾಗಿ ಸ್ಕೋರನ್ನು ಮೇಂಟೈನ್ ಮಾಡೋಂಗೆ ಎಲ್ಲ ಫ್ಯಾಕಲ್ಟಿ ಇವ್ರಿಗೆಲ್ಲ ಫೆಸಿಲಿಟೀಸ್ ಕೊಡ್ತಾಯಿದ್ರು. ಆಮೇಲೆ ಟೀಚಿಂಗ್ನಲ್ಲಿ ಅಂತೂ ಕಾಂಪ್ರಮೈಸ್ ಆಗ್ತಾಯಿಲ್ಲ. ಆಮೇಲೆ chemistry, botany, zoology, physics, PCMB ಅಂತೂ ಭಾಳ ಚೆನ್ನಾಗಿ ಇದನ್ನು ಮಾಡಿಕೊಂಡ್ರು ಇವ್ರಿಗೆ. ಅದ್ರ ಜೊತೆಗೆ ಏನಾಯಿತು, ಓವರಾಲಾಗಿ ಇವ್ರಿಗೆ ಮಕ್ಕಳಿಗೆ ಬರೀ ಅಕಾಡೆಮಿಕ್ ಅಷ್ಟೇ ಅಲ್ಲ, ಫಿಸಿಕಲ್ ಆ್ಯಕ್ಟಿವಿಟೀಸು, ಆಮೇಲೆ ಕಲ್ಚರಲ್ ಆ್ಯಕ್ಟಿವಿಟೀಸು ಅವಕ್ಕೆಲ್ಲ ಪಾರ್ಟಿಸಿಪೇಟ್ ಮಾಡಲಿಕ್ಕೆ, ಎನ್ಕರೇಜ್ ಮಾಡಲಿಕ್ಕೆ, ಒಂದೇ ಮಾತಿನಾಗ ಹೇಳ್ಬೇಕಂದ್ರೆ ಹೋಲ್ ಪ್ಯಾಕೇಜ್ ಟೈಪು ಟ್ರೀಟ್ ಮಾಡಿದರು. ಅದಕ್ಕಿಂತ ಪೂರಕವಾಗಿ ಏನಾಯ್ತಂದರೆ, ನಾನು ಈ ಕ್ಯಾಂಪಸ್ ಸೆಲೆಕ್ಟ್ ಮಾಡ್ಕೊಳೋಕ್ಕೂ ಒಂದು ಕಾರಣ ಇತ್ತು. ಯಾಕಂದರೆ ಈ ಕ್ಯಾಂಪಸ್ಸದ್ದು ಎನ್ವೈರ್ಮೆಂಟು ಟೋಟಲು ಬಹಳ ಚೆನ್ನಾಗಿತ್ತು. ಯಾಕಂದ್ರೆ ಮಕ್ಕಳಿಗೆ ಬರೀ ಓದು ಅಷ್ಟೇ ಮುಖ್ಯ ಅಲ್ಲ, ಓದಿನ ಜೊತೆಗೆ ಮೈಂಡು ರಿಲ್ಯಾಕ್ಸ್ ಆಗ್ಬೇಕು. ಮೈಂಡ್ ರಿಲ್ಯಾಕ್ಸ್ ಆಯ್ತಂದ್ರೆ ಅವ್ರು ಏನು ಓದಿದ್ದು ಅವ್ರಿಗೆ ತಲೆಯಲ್ಲಿ ಉಳೀತದೆ. ಕೆಲವೊಂದು ಟೈಮ್ನಲ್ಲಿ ಓದಿ ಒತ್ತಡ ಆದಾಗ ಒಂದು ರೌಂಡು ಈ ಕ್ಯಾಂಪಸ್ನಲ್ಲಿ ವಾಕ್ ಮಾಡಿ ಬಂದುಬಿಟ್ರೆ ಅವ್ರಿಗೆ ಮೈಂಡ್ ಫ್ರೆಶ್ ಆಗಿಬಿಡ್ತೈತೆ. ಮೈಂಡ್ ಫ್ರೆಶ್ ಆಗೋದ್ರಿಂದ ಏನಾಗುತ್ತೆ, 1 ಅವರ್ ಸ್ಟಡಿ ಮಾಡೋದು ಒಂದೇ, 3 ಅವರ್ಸ್ ಸ್ಟಡಿ ಮಾಡೋದು ಒಂದೇ, 1 ಅವರ್ನಲ್ಲೇ ಇವರು ಅದನ್ನ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಕ್ಯಾಂಪಸ್ ಬಗ್ಗೆ ಹೇಳಕ್ಕೆ ನನಗೆ ಖುಷಿ ಐತಿ. ಆಮೇಲೆ ಪುಷ್ಪಾ ಮಲ್ಲಿಂಗಪ್ಪ ಸರು, ಸಂಜನಾ ಮೇಡಮ್ಮು ಎಲ್ಲರೂ ನಮ್ಗೆ ಟೀಚಿಂಗ್ ಫ್ಯಾಕಲ್ಟಿ, ಪ್ರೀತಿ ಮೇಡಮ್ಮು ಎಲ್ಲರೂ ನಮಗೆ ಓವರಾಲಾಗಿ ಒಳ್ಳೆಯ ಸ್ಕೋಪ್ ಕೊಟ್ಟರು, ಮಕ್ಕಳಿಗೆ ಎನ್ಕರೇಜ್ ಮಾಡಿದರು. ಆಮೇಲೆ ಪಾಸಿಟಿವ್ ಆಗಿ ಮೋಟಿವೇಟ್ ಮಾಡ್ತಾಯಿದ್ರು. ಅದರಿಂದ ನನ್ನ ಮಗನ ಸ್ಕೋರ್ ಚೆನ್ನಾಗಿ ಬಂದಿದೆ.
ನನ್ನ ಹೆಸರು ಗಗನ್ ಅಂತ. ನಾನು ಮೈಸೂರಿಂದ ಬಂದಿರೋದು. ನಾನು ಶ್ರೀಮತಿ ಪುಷ್ಪಾ ಮಹಾಲಿಂಗಪ್ಪ ಕಾಲೇಜಿನಲ್ಲಿ ಓದ್ತಿದ್ದೆ. ಅಲ್ಲಿಗೆ ಲಾಂಗ್ ಟರ್ಮಲ್ಲಿ ಇಲ್ಲಿ ನಮ್ಮ ಕಾಲೇಜಿನಲ್ಲಿ ಎಲ್ಲ ಲೆಕ್ಚರರ್ಸು ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ನಮ್ಮ ಜೊತೆ ಸಾಥ್ ನೀಡಿ ನಮಗೆ ಯಾವುದೇ ರೀತಿ ಡೌಟ್ ಬಂದರೂ ಕ್ಲಿಯರ್ ಮಾಡ್ತಿದ್ದರು. ಆಮೇಲೆ ಪ್ರತಿ ವಾರ ಎಕ್ಸಾಮ್ ನಡೆಯುತ್ತೆ. ಎಕ್ಸಾಮಲ್ಲಿ ಏನೋ ಡೌಟ್ ಇದ್ದರೆ ಕ್ಲಾರಿಫೈ ಮಾಡ್ತಿದ್ರು. ಸಂಡೇ ಸಂಡೇ ಸ್ಪೆಷಲ್ ಕ್ಲಾಸ್ ಇರೋದು.
ನನ್ನ ಹೆಸರು ಲೋಹಿತ್ MD ಅಂತ. ನಾನು ಚಿತ್ರದುರ್ಗದಿಂದ ಬಂದಿದ್ದೀನಿ. ನಾನಿಲ್ಲಿ ಶ್ರೀಮತಿ ಪುಷ್ಪ ಮಹಾಲಿಂಗಪ್ಪದಲ್ಲಿ ಓದ್ತಿದ್ದೇನೆ. ನನಗೆ ಈ ಸಲ ಮೆಡಿಕಲ್ ಸಿಗ್ಬೋದು. ಇಲ್ಲಿ ಪ್ರೋತ್ಸಾಹ ನನಗೆ ನೀಡಿದ ಗುರುಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ ನಾನು. ಪ್ರಿಪ್ರೇಷನ್ನು ಬೆಳಿಗ್ಗೆ 8ರಿಂದ ನೈಟ್ 8ರ ತನಕ ಮಾಡ್ತಿದ್ರು. ಮತ್ತು ಎಕ್ಸ್ಟ್ರಾ 2 ಅವರ್ಸು ಸ್ಟಡಿ ಅವರ್ಸ್ ಆಗಿ ಫಿಸಿಕ್ಸು ಎಲ್ಲ ನಮಗೆ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಸರ್ಗಳು. ಮತ್ತು ಭಾನುವಾರದೊತ್ತು ಟೆಸ್ಟ್ಗಳು ಮಾಡ್ತಿದ್ದರು ಪ್ರತಿ ವೀಕು. ಮತ್ತು ಎರರ್ಸ್ ಎಲ್ಲ ಬರಿತಿದ್ವಿ ನಾವು. ನನಗೆ ತುಂಬ ಯೂಸ್ ಆಯಿತು ಇಲ್ಲಿ ಲಾಂಗ್ ಟರ್ಮ್ ಸೇರೋದು.
ನಮಸ್ಕಾರ, ನನ್ನ ಹೆಸರು ಅಭಿಲಾಷ್. ನಾನು ಕೋಡಿಹಳ್ಳಿ, ಶಿಕಾರಿಪುರ ತಾಲೂಕು ಮತ್ತು ಶಿವಮೊಗ್ಗ ಡಿಸ್ಟಿಕ್ಕಿಂದ ಬಂದಿರೋದು. ಈ ಒಂದು ಸಾಧನೆಗೆ ನನ್ನ ತಂದೆ ತಾಯಿಗಳ ಶ್ರಮ, ಹಾಗೆ ನನ್ನ ಹಾರ್ಡ್ ವರ್ಕ್ ಮತ್ತು ನಮ್ಮ ಲೆಕ್ಚರ್ಸ್ನ ಒಂದು ಗುಣಮಟ್ಟ, ನಾವು ನಮ್ಮ ಹಾರ್ಡ್ ವರ್ಕ್ ಕೂಡ ಇದರಲ್ಲಿ ಇದಾಗಿದೆ. So I am very thankful to this institution to getting me very good position today. Thank you.
ನನ್ನ ಹೆಸರು ಪೃಥ್ವಿ ಹೊಂಬಾಳೆ. ನಾನು ಕೊಟ್ಟೂರಿಂದ ಬಂದಿದ್ದೀನಿ. ನಾನು ಇಲ್ಲಿ ಶ್ರೀಮತಿ ಪುಷ್ಪ ಮಹಾಲಿಂಗಪ್ಪ PU ಕಾಲೇಜ್ನಲ್ಲಿ ಲಾಂಗ್ ಟರ್ಮ್ ಮಾಡಿದ್ದೆ. ನನಗೆ ಕರ್ನಾಟಕದಲ್ಲಿ ಒಳ್ಳೆ ಕಾಲೇಜ್ ಸಿಗುತ್ತೆ. ಆದರೆ ಇಲ್ಲಿ ನಾನು ಏನು ಫೆಸಿಲಿಟೀಸ್ ತಗೊಂಡೆ ಅದನ್ನು ನಾನು ಯಾವತ್ತೂ ಮರಿಬಾರ್ದು. ಇಲ್ಲಿ ಸಹ ಫ್ಯಾಕಲ್ಟಿ ತುಂಬ ಸಪೋರ್ಟ್ ಮಾಡಿದರು ನಮಗೆ. ಯಾವಾಗಲೂ ಕ್ಲಾಸಸ್ ಇರ್ತಿತ್ತು, ಯಾವಾಗಲೂ ರೆಗ್ಯುಲರ್ ಡೌಟ್ ಸೆಷನ್ಸ್ ಇರ್ತಿತ್ತು, ಎಕ್ಸಾಮ್ ಆದಮೇಲೆ ಪೇಪರ್ ಡಿಸ್ಕಷನ್ ಇರ್ತಿತ್ತು, ಎಲ್ಲ ಖಂಡಿತ ಕಂಪಲ್ಸರಿ ನಡೀತಿತ್ತು. ಯಾವುದೇ ಶೆಡ್ಯೂಲ್ ಮಿಸ್ ಆಗ್ಲ್ದಂಗೆ ನಡೀತಿದ್ದಕ್ಕಿಂತ ನಮಗೆ ಇಷ್ಟು ಸ್ಕೋರ್ ಬರೋಕ್ಕೆ ರೀಸನ್ ಇದೆ.
ಇದರಿಂದ ನಾವು ಚೆನ್ನಾಗಿ ಸಕ್ಸೀಡಾಗಿ ಮುಂದೆ ಹೋಗ್ತಿದ್ದೀವಿ. ಇದಕ್ಕೆ ನಾವು ಯಾವಾಗಲೂ ನಮ್ಮ ಕಾಲೇಜಿಗೆ ಚಿರಋಣಿಯಾಗಿರ್ತೀವಿ.
ನನ್ನ ಹೆಸರು ಸಿದ್ದೇಶ್. ನಾನು ಇಲ್ಲಿ davanagere Shrimati Pushpa Mahalingappa ಕಾಲೇಜಲ್ಲಿ ಲಾಂಗ್ ಟರ್ಮ್ ಮಾಡಿದ್ದೀನಿ. ಇಲ್ಲಿ ಫೆಸಿಲಿಟೀಸ್ ತುಂಬ ಚೆನ್ನಾಗಿದೆ ಮತ್ತು ಕೋಚಿಂಗ್ ಕೂಡ ಚೆನ್ನಾಗಿದೆ. ಫ್ಯಾಕಲ್ಟಿ ಫುಲ್ ಸಪೋರ್ಟ್ ಇದೆ. ಎಲ್ಲ ಬೆಳಗ್ಗೆ 8ರಿಂದ ನೈಟ್ 10 ತನಕನೂ ಓದಿದ್ದೀವಿ ನಾವು. ಮತ್ತು ಎಕ್ಸ್ಟ್ರಾ ಕ್ಲಾಸಸ್ ಬೇರೆ ಇರೋದು, ಭಾನುವಾರನೂ ಕೂಡ ಕ್ಲಾಸಸ್ ಇರೋದು. ಫುಡ್ಡೆಲ್ಲ ಚೆನ್ನಾಗೇ ಇದೆ. ಬೇರೆ ಕಂಪೇರ್ ಮಾಡಿದರೆ ಈ ಕಾಲೇಜಲ್ಲಿ ಬೆಸ್ಟ್ ಫುಡ್ ಫೆಸಿಲಿಟೀಸ್ ಇದ್ದಾವೆ.
ನನ್ನ ಹೆಸರು ರಾಜು ಎಮ್ ಅಂತ. ನಾನು ಶಿಕಾರಿಪುರದಿಂದ ಬಂದಿದ್ದೀನಿ. ನಾನು ಮೊದಲಿಗೆ ಇಲ್ಲಿ ಅಡ್ಮಿಷನ್ ಮಾಡಿದಾಗೆಲ್ಲ ಫಸ್ಟಿಗೆ ನನ್ನಿಂದ ಏನು ನೀಟ್ ಆಗಲ್ಲ ಅಂತ ಎಲ್ಲ ಅಂದ್ಕೊಂಡಿದ್ದೆ. ಆಮೇಲೆ ಇಲ್ಲಿ ಬಂದಮೇಲೆ ಒಂದು ಸ್ವಲ್ಪ ಕಾನ್ಫಿಡೆಂಟ್ ಬಿಲ್ಡ್ ಆಯಿತು. ಆಮೇಲೆ ಇಲ್ಲಿರೋ ಲೆಕ್ಚರ್ಸ್ ಆಗಿರ್ಬೋದು, ಎಲ್ಲರ ಸಪೋರ್ಟಿಂದ ಒಂದು ಲೆಕ್ಕಕ್ಕೆ ಅಂದರೆ ಗೌರ್ಮೆಂಟ್ ಸೀಟ್ ಅಂತೂ ಸಿಕ್ಕೇ ಸಿಗುತ್ತೆ. ಮತ್ತು ಇಲ್ಲಿರೋ ಫೆಸಿಲಿಟೀಸ್ ತುಂಬಾ ಚೆನ್ನಾಗಿತ್ತು. ಯಾಕೆಂದರೆ ಬೆಳಗ್ಗೆ 8ರಿಂದ ನೈಟ್ 9 ಗಂಟೆ ತನಕನೂ ಕ್ಲಾಸ್ ಇರುತ್ತೆ. ಕ್ಲಾಸ್ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಅವರು ಡೌಟ್ ಸೆಷನ್ಸು ಮತ್ತು DPPs ಎಲ್ಲ ಇರೋದ್ರಿಂದ ತುಂಬ ತುಂಬ ಹೆಲ್ಪ್ ಆಯಿತು. ಮತ್ತು ಫುಡ್ ಆಗಿರ್ಬೋದು, ಆಮೇಲೆ ಮೇಂಟೆನೆನ್ಸ್ ಆಗಿರ್ಬೋದು, ಎಲ್ಲ ಚೆನ್ನಾಗಿರೋದ್ರಿಂದ ಒಳ್ಳೆ ಸ್ಕೋರ್ ಆಗೋಕ್ಕೆ ತುಂಬ ಹೆಲ್ಪ್ ಆಯಿತು. Thank you.
ನನ್ನ ಹೆಸರು ವೇದಾಂತ್ ಸಚಿನ್ ಪಾಟೀಲ್. ನಾನು ಬೆಳಗಾಮಿಂದ ಬಂದಿದ್ದೀನಿ. ಹೋದ ಸಲ ನಂದು ಮತ್ತು ಇಲ್ಲಿ ಫ್ಯಾಕಲ್ಟಿ ಎಲ್ಲ ಚೆನ್ನಾಗಿದೆ, ಊಟ ಎಲ್ಲ ಚೆನ್ನಾಗಿದೆ ಮತ್ತು ಬೆಳಗ್ಗೆ 8ರಿಂದ ಸಂಜೆ 8ರವರೆಗೂ ಕ್ಲಾಸಸ್ ನಡೀತಿದೆ. ಆಮೇಲೆ ಸ್ಟಡಿ ಅವರ್ಸ್ ಇರ್ತದೆ. ಅಲ್ಲಿ ನಮ್ಮ ಡೌಟ್ ಎಲ್ಲ ಕ್ಲಾರಿಫೈ ಮಾಡಿ ಎಲ್ಲ ಓದಲು ಚೆನ್ನಾಗಿ ಪ್ರೋತ್ಸಾಹಿಸ್ತದೆ. ಎಲ್ಲ ಬೇರೆ ಕಡೆ ಸ್ಟೂಡೆಂಟ್ಸು ಎಲ್ಲ ಇಲ್ಲಿ ಬಂದು ಓದ್ಬೋದು. ಚೆನ್ನಾಗಿದೆ ಕಾಲೇಜು ಮತ್ತು ಈ ಅಟ್ಮಾಸ್ಫಿಯರು, ಎನ್ವೈರ್ಮೆಂಟು ಎಲ್ಲ ಚೆನ್ನಾಗಿದೆ.
ನನ್ನ ಹೆಸರು ಸಂಗಮೇಶ್ವರ ಸ್ವಾಮಿ ಅಂತ. ನಾನು ಹಾವೇರಿಯಿಂದ ಬಂದಿರೋದು. ಈ ಸಾರಿ ಪಕ್ಕ ಗೌರ್ಮೆಂಟ್ ಕಾಲೇಜ್ ಸಿಗುತ್ತೆ ಅನ್ನೋ ವಿಶ್ವಾಸ ನನಗಿದೆ. ಇಲ್ಲಿ ಎಲ್ಲ ಫ್ಯಾಕಲ್ಟೀಸ್ ಮತ್ತು ಪ್ರಿನ್ಸಿಪಲ್ ಮೇಡಮ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬ ಹೆಲ್ಪ್ಫುಲ್ ಆಗಿದ್ದರು ನಮಗೆ. ನಮಗೆ ಏನು ಚಿಕ್ಕ ಚಿಕ್ಕ ಡೌಟ್ಸ್ ಬಂದರೂ ಫ್ಯಾಕಲ್ಟೀಸ್ ಎಲ್ಲದನ್ನೂ ಕ್ಲಿಯರ್ ಮಾಡ್ತಿದ್ದರು. ಮತ್ತು ಇಲ್ಲಿ ಹಾಸ್ಟೆಲ್ಲು, ಆಮೇಲೆ ಊಟದ ವ್ಯವಸ್ಥೆ ಎಲ್ಲ ಕೂಡ ಚೆನ್ನಾಗಿದೆ. ಮತ್ತು ಇಲ್ಲಿ ಕಾಲೇಜ್ ಅಟ್ಮಾಸ್ಫಿಯರ್ ಕೂಡ ತುಂಬ ಚೆನ್ನಾಗಿರೋದ್ರಿಂದ ಒಳ್ಳೆ ಪಾಸಿಟಿವ್ ವೈಬ್ಸ್ ಇರುತ್ತೆ ಓದೋಕ್ಕೆ. I wish ನಿಮಗೂ ಕೂಡ ಇದರಿಂದ ಹೆಲ್ಪ್ ಆಗ್ಬೋದು ಅಂತ. Thank you.
Shrimati Pushpa Mahalingappa ಶಿಕ್ಷಣ ಸಂಸ್ಥೆ ಮಕ್ಕಳಿಗೆ ಕೇವಲ ಶಿಕ್ಷಣ ನೀಡದೆ ಸಂಸ್ಕಾರವನ್ನು ನೀಡುತ್ತಿದೆ. ಇನ್ನು ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಮಹಾಲಿಂಗಪ್ಪ ಅವರು ಸಾಮಾನ್ಯ ಕೃಷಿ ಕುಟುಂಬದಿಂದ ಬಂದಿದ್ದು, ಬಡ ಮತ್ತು ಮಧ್ಯಮ ವರ್ಗದ ಮಕ್ಕಳಿಗೆ ಕಡಿಮೆ ಖರ್ಚಿನಲ್ಲಿ ಉತ್ಕೃಷ್ಟ ಮಟ್ಟದ ಶಿಕ್ಷಣ ನೀಡಬೇಕು ಎಂಬ ಕನಸಿನಿಂದ ಸಂಸ್ಥೆಯನ್ನ ಕಟ್ಟಿ ಬೆಳೆಸುತ್ತಿದ್ದಾರೆ. ಈ ಕಾಲೇಜಿನಲ್ಲಿ ಶಿಕ್ಷಣ ಪಡೆದ ಅದೆಷ್ಟೋ ಮಕ್ಕಳು ಮೆಡಿಕಲ್, ಐಐಟಿ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡುತ್ತಿದ್ದಾರೆ. ಮಹಾಲಿಂಗಪ್ಪ ಅವರ ಪುತ್ರ ಕೂಡ ಇದೇ ಕಾಲೇಜಿನಲ್ಲಿ ಓದಿ ಐಐಟಿಯಲ್ಲಿ ಸೀಟ್ ಗಿಟ್ಟಿಸಿಕೊಂಡು ಈಗ ಉತ್ತಮ ಸಂಬಳವನ್ನು ಪಡೆಯುತ್ತಿದ್ದಾರೆ.
ಸರ್, ನನ್ನ ಹೆಸರು ಮಹಾಲಿಂಗಪ್ಪ ಅಂತೇಳಿ. ನಮ್ಮ ಸಂಸ್ಥೆ ಸುಮಾರು 23ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ.
ಸುಮಾರು ಮಕ್ಕಳನ್ನ ಇಲ್ಲಿಂದ ನೀಟ್ ಆಗಲಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಲಿ, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ನೀಟು, JEE, CET ಇಂಥವೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಮಕ್ಕಳನ್ನ ತಯಾರು ಮಾಡಿ ಬೇಕಾದಷ್ಟು ಜನ ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ. ಈಗ ಅವೆಲ್ಲ ಬೇರೆ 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 ಕಡೆಗೆಲ್ಲ ದುಡಿತಾ ಇದ್ದಾರೆ. ಇಂಥವನ್ನೆಲ್ಲ ನೋಡಿದ್ರೆ ನಮಗೆ ತುಂಬ ಖುಷಿ ಅನಿಸುತ್ತೆ. ಹಾಗಾಗಿ ಈ ವರ್ಷವೂ ಸಹ ಬಡ ಮಕ್ಕಳಿಗೆ, ನಾನು ರೈತರ ಮಗ ಆಗಿರೋದ್ರಿಂದ ಕಡಿಮೆ ವೆಚ್ಚದಲ್ಲಿ, ಕಡಿಮೆ ಫೀಸಲ್ಲಿ ಒಳ್ಳೊಳ್ಳೆ ಮಕ್ಕಳನ್ನ ಆಯ್ಕೆ ಮಾಡ್ಕೊಂಡು ಆ ಮಕ್ಕಳಿಗೆಲ್ಲರಿಗೂ ಕಡಿಮೆ ಖರ್ಚಲ್ಲಿ ಟಾಪ್ ಲೆವೆಲ್ ಲೆಕ್ಚರ್ಸ್ನಿಟ್ಟು ಪ್ರೋಗ್ರಾಮ್ ರನ್ ಮಾಡಿ ಅವ್ರನ್ನೆಲ್ಲ ನಮ್ಮ ಒಳ್ಳೊಳ್ಳೆ ಪ್ರತಿಭಾವಂತರಾಗಿ ಮಾಡಬೇಕು. ಅವರು ಮೆಡಿಕಲ್ ಸೀಟ್ ತಗೊಳ್ಳಿ, JEE ಆಗಿ ಇದಕ್ಕೆ NITಗಳಿಗೆ ಹೋಗಲಿ ಅಥವಾ IITಗೆ ಹೋಗಲಿ. ನನ್ನ ಮಗನೂ IIT ಓದ್ತಿದ್ದಾನೆ, ಓದಿದ್ದಾನೆ, ಅವನು ತುಂಬ ಚೆನ್ನಾಗಿ ದುಡಿತಾನೆ. ಅವನೆಲ್ಲ ದುಡಿಮೆ, ಅವನು ಓದಿದ್ದೆಲ್ಲ ನೋಡಿ ಇನ್ನೂ ನಮ್ಮ ಮಕ್ಕಳು ಚೆನ್ನಾಗಾಗಲಿ ಅನ್ನೋ ಒಂದು ಆಸೆಯಿಂದ ಈ ಪ್ರೋಗ್ರಾಮೆಲ್ಲ ಮಾಡ್ತಾಯಿದ್ದೀವಿ. ಹಾಗಾಗಿ ಬಡ ಮಕ್ಕಳಿಗೆ ಹೆಲ್ಪ್ ಆಗಲಿ, ಕಡಿಮೆ ಖರ್ಚಿನಲ್ಲೇ ಮಕ್ಕಳು ಓದಲಿ ಅನ್ನೋ ಒಂದು ಉದ್ದೇಶಕ್ಕೆ ಮಾಡ್ತಾಯಿದ್ದೇವೆ ಸರ್.
ಪಿಯುಸಿ ಹಾಗೂ ನೀಟ್ನಲ್ಲಿ ಉತ್ತಮ ಅಂಕ ಬಂದು ಸರ್ಕಾರಿ ಮೆಡಿಕಲ್ ಸೀಟ್ ಸಿಗದೆ ಲಾಂಗ್ ಟರ್ಮ್ ತರಬೇತಿ ತೆಗೆದುಕೊಳ್ಳುವ ಮಕ್ಕಳಿಗೆ ಶ್ರೀಮತಿ ಪುಷ್ಪಾ ಮಹಾಲಿಂಗಪ್ಪ ಕಾಲೇಜು ವತಿಯಿಂದ ರಿಯಾಯಿತಿ ಶುಲ್ಕ ಹಾಗೂ ಉಚಿತ ಸೀಟ್ಗಳು ಲಭ್ಯವಿವೆ. ಮಧ್ಯ ಕರ್ನಾಟಕ ದಾವಣಗೆರೆಯಲ್ಲಿ ಎಲ್ಕೆಜಿಯಿಂದ ಪಿಯುಸಿವರೆಗೂ ಒಂದೇ ಕ್ಯಾಂಪಸ್ನಲ್ಲಿ ಉತ್ತಮ ಶಿಕ್ಷಣ ಕಲ್ಪಿಸುತ್ತಿರುವ ಶ್ರೀಮತಿ ಪುಷ್ಪಾ ಮಹಾಲಿಂಗಪ್ಪ ಶಿಕ್ಷಣ ಎಲ್ಲ ಬೇಕುಗಳಿಗೆ ಒನ್ ಸ್ಟಾಪ್ ಸೊಲ್ಯೂಷನ್ ಅಂದ್ರೆ ತಪ್ಪಾಗಲ್ಲ. ಮತ್ತಿನ್ನೇಕೆ ತಡ? ನಿಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಲು ಈಗಲೇ ಭೇಟಿ ನೀಡಿ ಶ್ರೀಮತಿ ಪುಷ್ಪಾ ಮಹಾಲಿಂಗಪ್ಪ ಕಾಲೇಜಿಗೆ.